ನಾಳೆ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ನಡೆಯಲಿದೆ. ಇದೇ ಹಿನ್ನೆಲೆ ಇದೀಗ ಧಾರವಾಡದಲ್ಲಿ ಮಸ್ಟರಿಂಗ್ ಕಾರ್ಯ ಶುರುವಾಗಿದೆ. ಮಸ್ಟರಿಂಗ್ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಮಸ್ಟರಿಂಗ್ ಕೇಂದ್ರವನ್ನ ಪರಿಶೀಲನೆ ಮಾಡಿದ್ದಾರೆ ಧಾರವಾಡ ಡಿಸಿ ದಿವ್ಯಾ.
ಇವತ್ತು 6ನೇ ತಾರೀಕು ಮೇ ಮಸ್ಟರಿಂಗ್ ಕೆಲಸ ನಮ್ಮ ಧಾರವಾಡ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಬಾಷಲ್ ಮಿಷನಲ್ಲಿ ಇಲ್ಲಿ ನಡೀತಾ ಇದೆ. ಇಲ್ಲಿ ಇದನ್ನು ನೋಡೋದಕ್ಕೆ ನಾನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿಕೊಳ್ಳಲಾಗಿದೆ. ಇಲ್ಲಿ 71 ಧಾರವಾಡ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಳಪಟ್ಟಂತೆ ಮಸ್ಟರಿಂಗ್ ಸೆಂಟರು ಇಲ್ಲಿ ಬಾಷಲ್ ಮಿಷನ್ ಸ್ಕೂಲಲ್ಲಿ ಇದೆ. ಇಲ್ಲಿ ಒಟ್ಟಾರೆ 234 ಪೋಲಿಂಗ್ ಸ್ಟೇಷನ್ಸ್ಗಳು ಇದ್ದಾವೆ. ಸೊ ಅದಕ್ಕೆ 234 polling parties plus 20% reserve ಸ್ಟಾಫನ್ನು ನಾವು ಅವರಿಗೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಕೆಲವೊಂದು ಕಡೆ ನಾವು ಮೈಕ್ರೋ ಅಬ್ಸರ್ವರ್ಸನ್ನು ಕೂಡ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಬೇಕಾಗಿರುವ ಎಲ್ಲ ಬಸ್ಸುಗಳು, ಎಲ್ಲ ವೆಹಿಕಲ್ಸ್ಗಳು ಎಲ್ಲ ಕೂಡ ಆಗಮಿಸಿದೆ. ಅದನ್ನು ನಾವು ಖಚಿತಪಡಿಸಿಕೊಳ್ಳೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. ಸೊ ಈಗಾಗಲೇ ನಾನು ಎಲ್ಲ ಕೊಠಡಿಗಳನ್ನು ಹೋಗಿ ವೀಕ್ಷಣೆ ಮಾಡಿದಾಗ ಎಲ್ಲ ಮಸ್ಟರಿಂಗ್ ಕಾರ್ಯ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಪೋಲಿಂಗ್ ಪಾರ್ಟೀಸ್ಗೂ ಅವರಿಗೆ ನೀಡಿರುವ ಎಲ್ಲ ಸಾಮಗ್ರಿಗಳು, EVM machines ಇದೆಲ್ಲ ಕೂಡ ಸರಿಗಿದೆಯಾ, ಎಷ್ಟೆಷ್ಟು ಫಾರ್ಮ್ಸ್ ನಮೂನೆ ಎಲ್ಲ ಕೂಡ ಚೆಕ್ ಮಾಡಿ ಪಡಿತಾ ಇದ್ದಾರೆ ಅವರವರ ಸೆಕ್ಟರ್ ಆಫೀಸರ್ ಕಡೆಯಿಂದ. ಸೊ ಅವರೆಲ್ಲರೂ ಕೂಡ ಒಂದು ಟೀಮ್ ಆಗಿ ಕೆಲಸ ಮಾಡ್ತಾ ಇರೋದು ನಾನು ಕೂಡ ವೀಕ್ಷಣೆ ಮಾಡಿದ್ದೀನಿ. ಸೊ ಇವರೆಲ್ಲರೂ ಕೂಡ ಇವತ್ತು ಸಂಜೆ ಒಳಗಡೆ ಒಂದು 4-5 ಗಂಟೆ ಒಳಗಡೆ, ಈಗ ಮಧ್ಯಾಹ್ನ ಲಂಚ್ ಆದಮೇಲೆ ಇಲ್ಲಿಂದ ತೆರಳಲಿದ್ದಾರೆ. ಒಂದು ಸಂಜೆ 4-5 ಗಂಟೆ ಒಳಗಡೆ ಅವರು ಪೋಲಿಂಗ್ ಸ್ಟೇಷನ್ಗಳಿಗೆ ಹೋಗಿ ರೀಚ್ ಆಗ್ತಾರೆ. ಸೊ ಇವತ್ತು ಅವರು ಪೋಲಿಂಗ್ ಪಾರ್ಟೀಸ್ಗಳು ಅವರು ಅಲ್ಲೇ ಸ್ಟೇ ಮಾಡ್ತಾರೆ. ಸೊ ಅವರಿಗೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಅಲ್ಲಿ ಪೋಲಿಂಗ್ ಸ್ಟೇಷನಲ್ಲಿ ನಮ್ಮ ಪೋಲಿಂಗ್ ಸ್ಟಾಫ್ಗೆ ಬೇಕಾಗಿರುವ ಅವ್ರಿಗೆ ಸ್ಟೇ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಆಗಬೇಕು, ಅಲ್ಲಿ ಫಾಗಿಂಗ್ ನಾವು ಮಾಡಿದ್ದೀವಿ. ಪ್ಲಸ್ 4 ಶನಿವಾರದಿಂದ ಕಳೆದ 4 ಶನಿವಾರದಲ್ಲಿ ನಾವು ಸ್ವಚ್ಛ ಸರ್ವೇಕ್ಷಣ್ ಅಂತ ಅಲ್ಲಿ ಎಲ್ಲ ಕೂಡ ಪೋಲಿಂಗ್ ಸ್ಟೇಷನನ್ನು ಸ್ವಚ್ಛತೆ ಮಾಡುವ ಕಾರ್ಯಗಳನ್ನು ಸ್ಥಳೀಯ ಸಂಸ್ಥೆಗಳ ಮುಖಾಂತರ ನಾವು ಮಾಡಿದ್ದೀವಿ. ಎಲ್ಲ ಟಾಯ್ಲೆಟ್ಸ್ಗಳನ್ನು ಕೂಡ ಚೆನ್ನಾಗಿ ಸ್ವಚ್ಛತೆ ಮಾಡಿ ಇಟ್ಟಿದ್ದೀವಿ, ಫಾಗಿಂಗ್ ಮಾಡಿದ್ದೀವಿ. ಸೊ ಅವರಿಗೆ ಬೇಕಾಗಿರೋ ಕುಡಿಯುವ ನೀರು ಎಲ್ಲ ಕೂಡ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಸೊ ಹಾಗಾಗಿ ಪೋಲಿಂಗ್ ಸ್ಟಾಫ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ, ಎಸ್ಪೆಷಲಿ ಮಹಿಳೆಯರಿಗೆ, ಮಹಿಳಾ ಸಿಬ್ಬಂದಿಗಳಿಗೆ ಅವರವರ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿನಲ್ಲಿ ಅವರು ಡಿಪ್ಲಾಯ್ ಆಗಿದ್ದಾರೆ. ಆದಾಗ್ಯೂ ಸಹ ಹೆಚ್ಚಿನ ಗಮನ ಹರಿಸಿ ಒಂದು woman welfare nodal officer.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.